ಇಂಡಿಯಾದಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ಈ ಹಬ್ಬ ತುಂಬ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸಾವಿರ ವರ್ಷಗಳ ಹಿಂದೆನೂ. ಅದಕ್ಕೆ ಉದಾಹರಣೆ ರೋಜಾ ಅನ್ನೋದಕ್ಕೆ ಮೀನಿಂಗು ನಿಮ್ಮ ಹತ್ರ ಕಲಿಬೇಕು ನಾವು. ಅದು ರೋಜಾ ಏನಪ್ಪ ಅದು ಸಿಸ್ಟಮ್ ಅಂದರೆ ಎಲ್ಲೂ ನುಂಗಲ್ಲ ಅಷ್ಟು ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಮ್ಮೆಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮುಬಾರಕ್ ಹೇಳಬೇಕು. ಆಮೇಲೆ ಅದು ಮೂವತ್ತ ಮೂವತ್ತೊಂದು ಅಂತ ದುಬೈನಲ್ಲಿ ಚಂದ್ರ ಕಾಣಿಸಿದಾಗ ಅವು ಡಿಸೈಡ್ ಆಗುತ್ತೆ ನಾವು ಯಾವತ್ತು ಮಾಡ್ಕೋಬೇಕು ಅಂತ. ಆ ಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರು, ಇನ್ಕ್ಲೂಡಿಂಗ್ ನಮ್ಮ ಅಮಾನ್ ಬ್ಲಾಕ್ ಪ್ರೆಸಿಡೆಂಟು, ಪ್ಲಸ್ ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ, ನಿಮ್ಮ ಹುಡುಗ, ಇನ್ನೊಬ್ಬ ಹುಡುಗ ರಾಜೇಂದ್ರ ಗೌಡ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಾವೆಲ್ಲ ಅದನ್ನು ರೂಢಾಗಿ ಹೋಗಿದೆ ನಮ್ಮ ಫ್ಯಾಮಿಲಿ ಅಂತ. ಇವರು ಈ ಇದೇನು ಮಾಡ್ಬೇಕು ಹಂಗೆ ಎಲ್ಲರ ತರಪುರ ಎಲ್ಲ ಮುಸ್ಲಿಂ ಬಾಂಧವ್ರಿಗೆ ಈದ್ ಮುಬಾರಕ್ ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ಮೊನ್ನೆ ನಮ್ಮ ಹುಸೇನ್ ಅವರು ಇದಕ್ಕೆ ಊಟ ಇಟ್ಕೊಂಡಿದ್ರು, ಇಫ್ತಾರ್ ಊಟ ಇಟ್ಕೊಂಡಿದ್ದರು. ಕಾರಣ ಅದಕ್ಕೆ ನಾವು ಬರೋಕ್ಕಾಗಲಿಲ್ಲ. ಅದಕ್ಕೆ ಆದಿನಾರಾಯಣ ಕಣ ನಾವು ಟೀಗೆ ಹೋಗೋಣ ಅಂತ ಹೇಳಿದ್ದಕ್ಕೆ ಇವಾಗೆಲ್ಲ ಟೀ ಪ್ಲ್ಯಾನ್ ಮಾಡಿಕೊಂಡು ಟೀ ಕುಡ್ಕೊಂಡು ನಿಮ್ಮ ಸನ್ಮಾನ ತಗೊಳ್ತಾ ಇದ್ದೀವಿ. ಇದಕ್ಕೆ ನಾವು ಕಾಂಗ್ರೆಸ್ ಪರವಾಗಿ ಹುಸೇನ್ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಅಟ್ the same time ಏನಿದೆ ನಮ್ಮ ಈ ಬೈಂಡಿಂಗ್ ರಿಲೇಷನ್ಶಿಪ್ ಹಿಂಗೆ ಬೆಳೆಸ್ಕೊಂಡು ಹೋಗೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಸುಮಾರು ಒಂದು ತಿಂಗಳಿಂದ ಉಪವಾಸ ಇದ್ದಾರೆ. ಇನ್ನು ಎರಡು ದಿವಸ ಅಲ್ವಾ? ಇನ್ನು ಇನ್ನು ಇನ್ನೂ ಫೈವ್ ಡೇಸ್ ಇದೆ. ಇದು ಈ ಹಬ್ಬ ಒಂದು ಪವಿತ್ರ, ಮುಸ್ಲಿಂ ಬಾಂಧವರಿಗೆಲ್ಲ ಪವಿತ್ರವಾದ ಹಬ್ಬ. ಈ ಹಬ್ಬವನ್ನು ಮುಸ್ಲಿಂ ಬಾಂಧವರು ಅಲ್ಲದೆ ನಮ್ಮ ಹಿಂದೂಗಳು ಸಹ ಅವ್ರ ಜೊತೆಯಲ್ಲಿ ಆಚರಣೆ ಮಾಡ್ತೀವಿ. ಇಫ್ತಾರ್ ಕೂಟಕ್ಕೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಹುಸೇನ್ ಅವರು ಕರೆದಿದ್ರು. ಬಟ್ ಊಟಕ್ಕೆ ನಾವು ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತು ಟೀಗೆ ಬಂದು ಎಲ್ಲ ಉಪಚಾರವನ್ನು ತಿಂದು ಈಗ ನಮಗೆ ತುಂಬ ಸಂತೋಷವಾಯಿತು ಅವರು ನಮಗೆ ಕರೆದಿದ್ದಕ್ಕೆ. ನಮಸ್ಕಾರ, ಧನ್ಯವಾದಗಳು.
ಒಂದು ಆತಿಥ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅನೇಕ ತಾಲೂಕಿನ ಹಿರಿಯ ಮುಖಂಡರು, ನಮ್ಮ ಆದಿನಾರಾಯಣಣ್ಣ ಮತ್ತು ನಮ್ಮ ಭಯ್ಯ ಮತ್ತು ಕಾಂಗ್ರೆಸ್ನ ಸಮಸ್ತ ತಾಲೂಕಿನ ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ವಿಶೇಷವಾಗಿ ಯುಗಾದಿ ಮತ್ತು ಈದ್ ಮುಬಾರಕ್, ಆ?
ರಂಜಾನ್ ರಂಜಾನ್ ಸಾರಿ ರಂಜಾನ್ ಹಬ್ಬ ಏಕಕಾಲದಲ್ಲಿ ಬರ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಮತೀಯ ಭಾವನೆಗಳಿಗೆ ಅವಕಾಶ ಕೊಡ್ದರೆ ಎಲ್ಲರೂ ಕೂಡ ನಾವೆಲ್ಲರೂ ಅಣ್ಣ ತಮ್ಮಂದರಂತೆ ಈ ಹಬ್ಬಗಳನ್ನು ತುಂಬ ಸಂತೋಷವಾಗಿ ಸಡಗರದಿಂದ ಆಚರಣೆ ಮಾಡ್ಕೋಬೇಕಾಗಿದೆ. ಯಾಕಂತ ಹೇಳಿದ್ರೆ ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಇಲ್ಲಿ ಎಲ್ಲರೂ ಕೂಡ ಎಲ್ಲರೂ ಶಾಂತಿಯುತವಾಗಿ ಸಾಮರಸ್ಯದಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಏನೆಲ್ಲ ವಾತಾವರಣ ನಿರ್ಮಾಣ ಮಾಡಬೇಕು ಆ ದಿಕ್ಕಲ್ಲಿ ನಾವು ಪ್ರಾ ಪ್ರಾರ್ಥಿಕ ಪ್ರಥಮ ಮಟ್ಟದಿಂದ ಪ್ರಾರಂಭಿಸಬೇಕಾಗ್ತದೆ. ನಾವು ಹಿಂದೂ ಮುಸ್ಲಿಂ ಬಾಂಧವರು, ಎಲ್ಲ ಕ್ರೈಸ್ತ ಜೈನ್ ಎಲ್ಲ ಮತದ ಬಾಂಧವರು ಕೂಡ ಇಲ್ಲಿ ಸಾಮರಸ್ಯವಾಗಿ ಬದುಕುವಂಥ ವಾತಾವರಣಕ್ಕೆ ಒಗ್ಗೂಡಿಸಿಕೊಂಡು ಇಂಥ ಹಬ್ಬಗಳು ವಾತಾವರಣವನ್ನು ನಾವು ಸಂತೋಷ ಮತ್ತು ಸಂಭ್ರಮದಿಂದ ಆಚರಣೆ ಮಾಡುವ ಮುಖಾಂತರ ಸಮಸ್ತ ನಾಡಿನ ಮತ್ತು ದೇಶದ ಜನರಿಗೆ ಒಳ್ಳೆಯ ಸಂದೇಶವನ್ನು ನಾವು ಕೊಡಬೇಕಾಗಿದೆ. ಅಂಥದ್ರಲ್ಲಿ ಇವತ್ತು ಹುಸೇನ್ ಕನ್ನಡ ರಕ್ಷಣಾ ವೇದಿಕೆ ಅವರ ಕಾರ್ಯ ಮನೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಈ ಸಂತೋಷದ ಸಂದರ್ಭಗಳಲ್ಲಿ ಅನೇಕ ಹಿರಿಯರು ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ವಂದಿಸಿ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತೆ.